ಒಂದೇ ಒಂದು ಟೆಸ್ಟ್ನಿಂದ ಹೃದಯ ರೋಗಗಳನ್ನು ಮೊದಲೇ ಪತ್ತೆ ಹಚ್ಚಬಹುದು. ಭಾರತದಲ್ಲಿ ಹೃದಯ ರೋಗದಿಂದ ಬಳಲ್ತಾ ಇರುವಂತಹ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಇದಕ್ಕೆ ಪ್ರಮುಖ ಕಾರಣ ಅಂದರೆ ಬದಲಾದಂತಹ ಜೀವನ ಶೈಲಿ ಮತ್ತು ಕೆಟ್ಟ ಆಹಾರ ಪದ್ಧತಿ. ಸಾಕಷ್ಟು ಗೊಂದಲಗಳಿಂದ ಕೂಡಿದಂತಹ ಜೀವನ ಶೈಲಿಗೆ ಎಣ್ಣೆಯುಕ್ತ ಆಹಾರ ಸೇವನೆ ಉರಿತಾ ಇರುವಂತಹ ಬೆಂಕಿಗೆ ತುಪ್ಪ ಸುರಿದಂತೆ. ಇದು ರಕ್ತದಲ್ಲಿನ ಕೆಟ್ಟ ಕೊಲೆಸ್ಟ್ರಾಲ್ ಮಟ್ಟ ಹೆಚ್ಚಳಕ್ಕೆ ಕಾರಣವಾಗುತ್ತೆ. ಇದರ ಜೊತೆಗೆ ಅಧಿಕ ರಕ್ತದೊತ್ತಡವನ್ನು ಉಂಟು ಮಾಡುತ್ತೆ. ಇವುಗಳಿಗೆ ಹೃದಯಾಘಾತ, ಕೊರೊನರಿ ಆರ್ಟರಿ ಡಿಸೀಸ್ ಮತ್ತು ಟ್ರಿಪಲ್ ವೆಸಲ್ ಡಿಸೀಸ್ ಅಂತ ಹೃದಯ ಕಾಯಿಲೆಗಳ ಅಪಾಯ ಇನ್ನೂ ಹೆಚ್ಚಾಗುತ್ತೆ. ನೀವು ಕೂಡ ಒಂದು ವೇಳೆ ಹೃದಯಾಘಾತದ ಅಪಾಯವನ್ನು ತಪ್ಪಿಸಲು ಬಯಸ್ತಾ ಇದ್ರೆ ಇದಕ್ಕಾಗಿ ಟ್ರೋಪೋನಿನ್ ಟಿ ಪರೀಕ್ಷೆಯನ್ನ ಕರೆಯಲ್ಪಡುವಂತಹ ವಿಶೇಷ ರೀತಿಯ ರಕ್ತ ಪರೀಕ್ಷೆಗೆ ಒಳಗಾಗುವುದು ತುಂಬಾ ಅವಶ್ಯಕ. ಹೃದಯ ಸಂಬಂಧಿ ಕಾಯಿಲೆಗಳನ್ನು ಪತ್ತೆ ಹಚ್ಚಲು ಇದು ಅತ್ಯಂತ ಪರಿಣಾಮಕಾರಿಯಾಗಿದೆ. ಇದು ರಕ್ತದಲ್ಲಿರುವಂತಹ ಟ್ರೋಪೋನಿನ್ ಮಟ್ಟವನ್ನು ತೋರಿಸುತ್ತೆ. ಟ್ರೋಪೋನಿನ್ ವಾಸ್ತವದಲ್ಲಿ ಹೃದಯದ ಸ್ನಾಯುಗಳಲ್ಲಿರುವ ಒಂದು ರೀತಿಯ ಪ್ರೋಟೀನ್ ಆಗಿದೆ. ಇದರ ಮಟ್ಟವು ಹೆಚ್ಚಾದ್ರೆ ಹೃದಯ ಸ್ನಾಯುಗಳು ಹಾನಿಯಾಗುತ್ತೆ. ಹಾಗಾದ್ರೆ ಟ್ರೋಪೋನಿನ್ ಟಿ ಪರೀಕ್ಷೆ ಯಾವಾಗ ಮಾಡಬೇಕು? ದೇಹದಲ್ಲಿ ಕೆಲ ಅಪಾಯಕಾರಿ ರೋಗ ಲಕ್ಷಣಗಳು ಕಂಡುಬರಲು ಆರಂಭಿಸಿದ್ರೆ, ಅಂದ್ರೆ ಎದೆ ನೋವು, ತಲೆ ತಿರುಗುವಿಕೆ, ನೋಯುತ್ತಿರುವಂತಹ ಗಂಟಲು, ದವಡೆ ನೋವು, ಚಡಪಡುವಿಕೆ, ಹಾಗೆ ಅತಿಯಾದ ಬೆವರುವಿಕೆ, ವಾಂತಿ, ಹಾಗೆ ಅತಿಯಾದ ಆಯಾಸ ಕಾಣಿಸಿಕೊಳ್ಳಲು ಆರಂಭಿಸಿದ್ರೆ ಟ್ರೋಪೋನಿನ್ ಟಿ ಪರೀಕ್ಷೆಯನ್ನ ಮಾಡಿಸಬೇಕಾಗತ್ತೆ. ಈ ಟ್ರೋಪೋನಿನ್ ಟಿ ಪರೀಕ್ಷೆಯನ್ನ ಹೇಗೆ ಮಾಡಲಾಗುತ್ತೆ? ಟ್ರೋಪೋನಿನ್ ಟಿ ಪರೀಕ್ಷೆಯು ಒಂದು ರೀತಿಯ ರಕ್ತ ಪರೀಕ್ಷೆಯಾಗಿದ್ದು, ಇದರ ಮೂಲಕ ದೇಹದಲ್ಲಿ ಸೋಡಿಯಂ, ಕ್ರಿಯೇಟೈನ್ ಹಾಗೆ ಪೊಟ್ಯಾಸಿಯಂ ಅನ್ನ ಕಂಡುಹಿಡಿಯಲಾಗುತ್ತೆ. ಇವುಗಳಲ್ಲಿ ಯಾವುದಾದರೂ ಪ್ರಮಾಣ ಹೆಚ್ಚಾದರೆ ಅದು ಹೃದಯಾಘಾತಕ್ಕೆ ಕಾರಣವಾಗಬಹುದು. ಇದರಲ್ಲಿ ಕೈಯ ಅಭಿಧಮನಿಯೊಳಗೆ ಸೂಜಿಯನ್ನ ಸೇರಿಸುವ ಮೂಲಕ ರಕ್ತದ ಮಾದರಿಯನ್ನ ತೆಗೆದುಕೊಳ್ಳಲಾಗುತ್ತೆ. ಈ ಪರೀಕ್ಷೆಯ ಮೂಲಕ ವಿಶ್ವದಾದ್ಯಂತ ರೋಗಿಗಳು ಸಾಕಷ್ಟು ಪ್ರಯೋಜನವನ್ನ ಪಡೆದಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.